ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ನಗರದ ಬಾಗವಾನ್ ಗಲ್ಲಿಯಲ್ಲಿ ಸಿಲಿಂಡರ್ ಸ್ಫೋಟಗೊಂಡು ಲಕ್ಷಾಂತರ ರೂಪಾಯಿ ಹಾನಿಯಾಗಿದೆ. ದುರದೃಷ್ಟವಶಾತ್ ಯಾವುದೇ ಜೀವಹಾನಿ ಆಗಿಲ್ಲ. ಪಟ್ಟಣದ ಶಾಹಿಲ್ ಬಾಗವಾನ್ ಎಂಬುವರ ಕುಟುಂಬ ಎರಡನೇ ಮಹಡಿಯಲ್ಲಿ ವಾಸವಾಗಿ ಮನೆಯಲ್ಲೇ ಕುಕ್ಕರ್ ವ್ಯಾಪಾರ ಮಾಡಿ ಜೀವನ ಸಾಗಿಸುತ್ತಿದ್ದರು. ರವಿವಾರ ಮಧ್ಯಾಹ್ನ ಮನೆಯಲ್ಲಿ ಯಾರೂ ಇಲ್ಲದಾಗ ಗೀಸರ್ಗೆ ಅಳವಡಿಸಿದ ಸಿಲಿಂಡರ್ ಸ್ಫೋಟಗೊಂಡು ಮನೆಯಲ್ಲಿಯ ಸಾಮಗ್ರಿಗಳು ಸುಟ್ಟು ಕರಕಲಾಗಿವೆ. ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಹಿಲ್ ಬಾಗವಾನ್, ಮನೆಯಲ್ಲಿ ಯಾರೂ ಇಲ್ಲದಾಗ ಈ ಘಟನೆ ಜರುಗಿದೆ. ನಮ್ಮ ಜೀವನಕ್ಕೆ ಆಧಾರವಾದ ಕುಕ್ಕರ್ ತಯಾರಿಕಾ ಘಟಕ ಸಂಪೂರ್ಣ ಸುಟ್ಟು ಲಕ್ಷಾಂತರ ರೂಪಾಯಿ ಹಾನಿಯಾಗಿದೆ. ಸಂಬಂಧಿಸಿದ ಅಧಿಕಾರಿಗಳು ಸಹಾಯ ಮಾಡಬೇಕು ಎಂದರು.
धंधा ये हमें इसके ऊपर हमारा घर चलते हैं, हमारा घर काम इसके है। हमारा अब्बा मिक्सर रिपेयर करते हैं, ये पूरा सामान मिक्सर रिपेयर करते हैं, मशीन हमारे ड्रिल मशीन रिपेयर करते हैं। हमें हमारा घर क्या है इसके ऊपर चलता है। हम दोनों भाई हमारा अब्बा रिपेयर करके देते हैं, हम ले जाकर लोगों के देखाते हैं। बाद में वो कपड़े सीते हैं और हमारा
हम प्लम्बिंग वायरिंग काम भी करते हैं। हमारा थोड़ा सामान पूरा इधर ही था, थोड़ा बाहर लेके थे, पूरा वो मशीन वशीन पूरा सब जला काम का हमारे।
बहुत भारी नुकसान हुआ है। आ, हम मैं जो है माल लेकर बाहर गया था, मेरा बेलगाम भाई भी मेरा बेलगाम गया था, हमारा अब्बा भी बाहर गए थे ऐन टाइम पर, इसलिए वो किसी को जानी नुकसान नहीं हुआ, सिर्फ माल का उतना ही नुकसान हुआ है।
काम के लिए।
ಸದಾ ಜನಜಂಗುಳಿಯಿಂದ ಕೂಡಿದ ಬಾಗವಾನ್ ಗಲ್ಲಿ ಈ ಘಟನೆಯಿಂದ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಸ್ಥಳಕ್ಕೆ ಅಗ್ನಿಶಾಮಕ ಮತ್ತು ಪೊಲೀಸ್ ಸಿಬ್ಬಂದಿಗಳು ಆಗಮಿಸಿ ಹೆಚ್ಚಿನ ಅನಾಹುತ ತಪ್ಪಿಸಿದ್ದಾರೆ. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.